ಕಮಲ್ ಕೌರ್ ಬಾಬಿ ಎಂದೇ ಜನಪ್ರಿಯವಾಗಿದ್ದ ಸಾಮಾಜಿಕ ಜಾಲತಾಣದ ಇನ್ಫ್ಲೂಯೆನ್ಸರ್ ಕಾಂಚನ್ ಕುಮಾರಿ ಶವ ಪಂಜಾಬ್ ಆದೇಶ್ ಆಸ್ಪತ್ರೆ ವಠಾರದಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಪತ್ತೆಯಾಗಿದೆ. ಇದೊಂದು ಕೊಲೆ ಕೃತ್ಯ ಎಂದು ಪೊಲೀಸರು ಶಂಕಿಸಿದ್ದಾರೆ. ಆಸ್ಪತ್ರೆಯ ಸಿಬ್ಬಂದಿ ದುರ್ವಾಸನೆ ಬರುತ್ತಿದೆ ಎಂದು ದೂರು ನೀಡಿದ ನಂತರ ನಿಲ್ಲಿಸಿದ ಕಾರಿನೊಳಗಿನ ಹಿಂಬದಿ ಸೀಟ್ನಲ್ಲಿ ಕಾಂಚನ್ ಮೃತದೇಹ ಪತ್ತೆಯಾಗಿದೆ. ದೇಹವು ಕೊಳೆತು ಹೋಗಿದ್ದರಿಂದ ಯಾವುದಾದರೂ ಗಾಯದ ಗುರುತುಗಳಿವೆಯೇ ಎಂಬುದನ್ನು ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮರಣೋತ್ತರ ಪರೀಕ್ಷೆ ನಂತರವೇ ಸಾವಿಗೆ ಕಾರಣ ತಿಳಿಯಬೇಕಾಗಿದೆ ಎಂದು ಪೊಲೀಸ್ ವರಿಷ್ಠಾಧಿಕಾರಿ ನರೇಂದ್ರ ಸಿಂಗ್ ಮಾಹಿತಿಯನ್ನು ನೀಡಿದ್ದಾರೆ. ಕಾಂಚನ್ ಪಂಜಾಬ್ನ ಲುಧಿಯಾನದ ಲಕ್ಷ್ಮಣ್ ಕಾಲೋನಿ ನಿವಾಸಿಯಾಗಿದ್ದು, ಈಕೆಯ ವೆರಿಫೈಡ್ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ 3,83,000 ಫಾಲೋವರ್ಸ್ ಇದ್ದಾರೆ. ಈಕೆ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯಳಾಗಿದ್ದಳು. ಇತ್ತೀಚೆಗಷ್ಟೇ ವಿದೇಶಿ ಮೂಲದ ಗ್ಯಾಂಗ್ಸ್ಟರ್ನೊಬ್ಬನ ವಿರುದ್ಧ ಆಕ್ಷೇಪಾರ್ಹ ಕಂಟೆಂಟ್ ಪೋಸ್ಟ್ ಮಾಡಿದ್ದಕ್ಕೆ ಕಟು ಟೀಕೆಯನ್ನ ಎದುರಿಸಿದಳು. ಕಾಂಚನ್ ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದು, ಎಲ್ಲ ಆಯಾಮದಿಂದಲೂ ತನಿಖೆ ನಡೆಸಲಾಗ್ತಾ ಇದೆ ಎಂದು ಸಿಂಗ್ ತಿಳಿಸಿದ್ದಾರೆ.